ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಇವತ್ತು ನಾನು ಸ್ಪೆಷಲಾಗಿ ಗ್ರೀನ್ ಚಿಕನ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋಣ ಮಾಡ್ತೀನಿ ಅಂತ ಹೇಳಿ ತೋರಿಸ್ಕೊಡ್ತೀನಿ friends. Smoky flavour green chicken ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ, ಒಮ್ಮೆ ಟ್ರೈ ಮಾಡಿರಿ. ಇದಕ್ಕೆ ನಾನು ಕೊತ್ತಂಬರಿ ಮತ್ತು ಗರಂ ಮಸಾಲ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಲವಂಗ, ಚಕ್ಕೆ ಹಾಕೀನಿ. ಒಂದು ಲಿಂಬೆಹಣ್ಣು ರಸ ಇದ್ರೊಳಗೆ ಹಾಕ್ಬೇಕಂತ ಹೇಳಿ ಒಂದು ಲಿಂಬೆಹಣ್ಣು ತೊಗೊಂಡಿನಿ, ಮತ್ತು ಹಸಿಮೆಣ್ಸಿನ್ಕಾಯಿ. ಇದು ಒಮ್ಮೆ ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್, ಇಷ್ಟ ಆದರೆ. ಈಗ ನೋಡಿರಿ, ಕಂಟೈನರ್ ಒಳಗೆ ಇಟ್ಟಿದೆ, ಹಾಗಾಗಿ ಈಗ ನಮ್ಗೆ ಈಸಿ ಆಯಿತು ತೆಗಿಯೋಕೆ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಗೆ ಎಷ್ಟು ಸ್ಪೈಸಿ ಬೇಕು ಅಷ್ಟು. ನಂದು ಒಂದು ಎಂಟು ಒಂದು ಎಂಟು ಆರೆಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ಫ್ರೆಂಡ್ಸ್. ಇದು ಹಾಕಿ ನೀವು ಮಾಡಿರಿ, ಭಾಳ ರುಚಿಯಾಗುತ್ತೆ. ಮತ್ತು ಇದು ಒಂದು ಒಳ್ಳೆ ಗ್ರೀನ್ ಚಿಕನ್ ರೆಸಿಪಿ ಅಂತ ಹೇಳ್ಬೋದು. ಎಲ್ಲರ ಜೊತೆ ತಿನ್ಬೋದು, ಪರಾಠ, ರೋಟಿ ರೊಟ್ಟಿ ರೈಸ್ ಜೊತೆ ಎಂಜಾಯ್ ಮಾಡ್ಬೋದು. ಈ ಥರ ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕಿದರೆ ಜಲ್ದಿ ಫೈನ್ ಆಗ್ತಾವೆ ಪೇಸ್ಟ್ ಮಾಡೋಕೆ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಲಿಂಬೆಹಣ್ಣು ರಸ ಹಿಂಡದ್ರಿ. ಹೊರಗೆ ಸೈಡ್ ಸೌಂಡ್ ಇಶ್ಯೂ ಭಾಳ ಬರ್ತಾಯಿದೆ, ಹಾಗಾಗಿ ವಾಯ್ಸ್ ಓವರ್ ಮಾಡಿದ್ರೂ ಎಷ್ಟಿದೆ ರೀ ಫ್ರೆಂಡ್ಸ್. ಈಗ ನಾನು ಕಾಜು ಹಾಕೀನಿ ಒಂದು ಹತ್ತು, ಮತ್ತು ಇದು ಕಲ್ಲಂಗಡಿ ಬೀಜ ಹಾಕೀನಿ ನೋಡಿರಿ ಫ್ರೆಂಡ್ಸ್. ಅರ್ಧ ಗ್ಲಾಸ್ ನೀರು ಹಾಕೀನಿ ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಫೈನ್ ಪೇಸ್ಟ್ ಮಾಡಿಂದ ನಾನು ಇದು ಈಸಿಯಾಗಿ ಮಾಡೋದು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಟ್ರೈ ಮಾಡಿರಿ ಒಮ್ಮೆ, ಎಲ್ಲರಿಗೂ ಇಷ್ಟ ಆಗುವಂತಹ ಗ್ರೀನ್ ಚಿಕನ್ ರೆಸಿಪಿ ಇದು. ಸ್ಮೋಕಿ ಕೊಡ್ತೀವಲ್ರಿ ಫ್ರೆಂಡ್ಸ್, ಭಾಳ ಟೇಸ್ಟಿ ಆಗುತ್ತಾ. ಆ ಪೂರಾ ನೋಡಬೇಕಂದ್ರೆ ಸ್ಕಿಪ್ ಮಾಡಬಾರ್ದು, ಫುಲ್ ನೋಡ್ರಿ ಗೊತ್ತಾಗುತ್ತಾ. Ashna family vlogsನಲ್ಲಿ ಎಲ್ಲರಿಗೂ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಿಮಗೆ ಬರೋದು ನೋಟಿಫಿಕೇಶನ್ ಸಿಗ್ತಾ ಇರುತ್ತೆ. ಈಗ ನೋಡಿರಿ, ಒಂದು ಫುಲ್ ಒಂದು ಲಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ, ಯಾಕಂದರೆ ಟೊಮೆಟೊ ಯೂಸ್ ಮಾಡ್ತಾ ಇಲ್ಲ ಇದಕ್ಕೆ ನಾನು. ಲಿಂಬೆಹಣ್ಣಿಂದ ಹುಳಿ ಜಾಸ್ತಿ ಬರುತ್ತೆ, ಹಾಗಾಗಿ ಈ ಥರ ನಾನು ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಲಿಂಬೆಹಣ್ಣು ರಸ ಈ ಥರ ಉಲ್ಟಾ ಮಾಡಿ ಹಿಂಡಿದ್ರೆ ಎಲ್ಲ ರಸ ಬಂದುಬಿಡುತ್ತೆ ಒಂದೇ ನಿಮಿಷದಲ್ಲಿ. ನೋಡ್ಬೋದು, ಬೀಜ ಎಲ್ಲ ಕಡೆಗೆ ತಕ್ಕೊತೀನಿ. ಈ ಥರ ಲಿಂಬೆಹಣ್ಣು ರಸ ಹಿಂಡಿ ಉಲ್ಟಾ ಮಾಡಿ ಹಾಕ್ರಿ, ಫುಲ್ ರಸ ಬಂದುಬಿಡುತ್ತೆ ರೀ ಫ್ರೆಂಡ್ಸ್. ಒಂದು ಒಂದೇ ನಿಮಿಷದಲ್ಲಿ ಈ ಥರ ನಾವು ಮಾಡ್ಬೋದು. ಚಿಕನ್ಗೆ ಲಿಂಬೆಹಣ್ಣು ರಸ ಹಚ್ಚಿ ಒಂದೆರಡು ನಿಮಿಷ ಇಟ್ಬಿಡ್ತೀನಿ ರೀ, ಚೆನ್ನಾಗಿ ಇದು ಹತ್ಕೊಂಡ್ಬಿಡುತ್ತೆ ರೀ ಲಿಂಬೆಹಣ್ಣು ರಸ. ಹುಳಿಗೋಸ್ಕರ ಇದು ಟೇಸ್ಟ್ ಚಲೋ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಎರಡು ನಿಮಿಷ ಇಟ್ಬಿಡೋಣ ಸೈಡಿಗೆ. ಈಗ ಒಂದು ನಾನು ಕುಕ್ಕರ್ ತೊಗೊತೀನಿ. ಕುಕ್ಕರ್ ಬಿಸಿ ಆಗೈತೆ. ಈಗ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಎರಡೂವರೆ ಸಣ್ಣ ಚಮಚದಿಂದ ಎರಡೂವರೆ ಚಮಚ ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಒಂದು ದೊಡ್ಡದಾಗಿ ಎರಡು ತೊಗೊಂಡಿನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋಣ. ಅಂದರೆ ಜಾಸ್ತಿ ಇದಕ್ಕೆ ಫ್ರೈ ಮಾಡಬಾರ್ದು, ಅಂದರೆ ಸಿಹಿ ಆಗಿಬಿಡುತ್ತೆ. ಸ್ವಲ್ಪ ನಮ್ಗೆ ಕಲರ್ ಅಷ್ಟೇ ಚೇಂಜ್ ಆಗ್ಬೇಕು ರೀ ಫ್ರೆಂಡ್ಸ್, ಅಷ್ಟೇ ಸಾಕು. ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಡಿನಿ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಇದು ಮಿಕ್ಸ್ ಆಗಿದೆ.
ಭಾಳ ಟೇಸ್ಟ್ ಆಗುತ್ತಾ, ಎಲ್ಲರಿಗೂ ಇಷ್ಟ ಆಗುವಂತಹ ಚಿಕನ್, ಗ್ರೀನ್ ಚಿಕನ್. ಎಲ್ಲ ಚಿಕನ್ ಇದ್ರೊಳಗೆ ಹಾಕ್ಕೊಂಡಿನಿ. ಎರಡು ನಿಮಿಷ ಆಯಿತು. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಮಸಾಲೆ ಹಾಕಿಂದ ನೋಡ್ರಿ ಇದ್ರದ್ದು ಯಾವ ಥರ ಆಗುತ್ತೆ ಅಂಥೇಳಿ. ಎಲ್ಲರಿಗೂ ಇಷ್ಟ ಆಗುವಂತಹ ಚಿಕನ್, ಗ್ರೀನ್ ಚಿಕನ್. ಇದು ನೀವು ಗ್ರೇವಿನೂ ಮಾಡ್ಬೋದು, ಸುಕ್ಕನೂ ಮಾಡ್ಬೋದು, ಕರಿನೂ ಮಾಡ್ಬೋದು. ನಮ್ಮ ಇಷ್ಟದ ಪ್ರಕಾರ ನಾವು ಯಾವ ಥರನ ಮಾಡ್ಕೋಬೋದು. ಅಂದರೆ ಟೇಸ್ಟ್ ಒಂದೇ ಇರುತ್ತೆ, ಬಟ್ ಗ್ರೇವಿ ಇದ್ದರೆ ಸ್ವಲ್ಪ ಗಟ್ಟಿ ಇರುತ್ತೆ ಅಷ್ಟೇ. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಚಿಕನ್. ಈಗ ನೋಡ್ಬೋದು ನೀವು, ಏನೋ ಕುಕ್ ಆಗ್ಬೇಕು ರೀ ಅದು. ಒಂದು ಎರಡು ಮೂರು ಎರಡು ವಿಸಲ್ ತೊಗೊಂಡ್ರೆ ಸಾಕು. ಈಗ ಮಿಕ್ಸಿ ಒಳಗೆ ಇದು ಪೇಸ್ಟ್ ಮಾಡ್ಕೊಂಡಿದ್ದಲ್ಲ, ಅದೇ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಾಕ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್. ಸ್ವಲ್ಪ ಮೇಲಿಂದ ಕುಕ್ಕಿಂಗ್ ಆಯಿಲ್ ಒಂದು ಚಮಚದಷ್ಟು ಮೇಲೆ ಹಾಕಿದರೆ ಚೆನ್ನಾಗಿ ಫೇಸ್ ಮೇಲೆ ಬರುತ್ತೆ ಅದು ಚಿಕನ್. ಈಗ ನೋಡಿ ಫ್ರೆಂಡ್ಸ್, ಸೀಟಿ ತೆಗೆದೇ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಗ್ಯಾಸ್ ಹಿಡ್ದು ಹಿಡಿದು ಬಿಡ್ತೈತೆ. ಈಗ ನೋಡಿರಿ friends, chicken green chicken curry ರೆಡಿಯಾಗಿದೆ. ಈಗ ಇದಕ್ಕೆ ಸ್ಮೋಕಿ ಫ್ಲೇವರ್ ಕೊಡೋದು ಯಾವ ಥರ ಕೊಡಬೇಕು ನೋಡಿರಿ ಫ್ರೆಂಡ್ಸ್. ಇದು ಇಡ್ಲಿ ಅಂತ ಹೇಳ್ತೀವಲ್ರಿ, ಅದು ಇದು ಬಿಸಿ ಮಾಡ್ಬೇಕ್ರಿ ಫುಲ್. ಈಗ ನೋಡಿರಿ ಫ್ರೆಂಡ್ಸ್, ಇದು ಚೆನ್ನಾಗಿ ಬಿಸಿ ಆಗ್ಬೇಕ್ರಿ. ಬಿಸಿಯಾಗಿಂದ ನಾನು ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂಥೇಳಿ. ಒಮ್ಮೆ ಟ್ರೈ ಮಾಡಿರಿ, ಈ ರುಚಿ ನೀವು ಯಾವತ್ತೂ ಮರೆಯಂಗಿಲ್ಲ. ಅಷ್ಟು ರುಚಿಯಾಗಿ ಆಗುತ್ತೆ, ಅಷ್ಟು ಟೇಸ್ಟಿ ಆಗುತ್ತೆ. ಸ್ವಲ್ಪ ಸಾಮಗ್ರಿಲಿಂದ ಈ ಥರ ರುಚಿಯಾದ green chicken kebab ಮ ಗ್ರೀನ್ ಚಿಕನ್ ಕರಿ ಮಾಡ್ಕೋಬೋದು ಆರಾಮಾಗಿ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಗ್ಲಾಸಿಂದು ಇಲ್ಲಾಂದರೆ ಯಾವ್ದಾರ ಒಂದು ಬೌಲ್ ಇಟ್ಕೊಂಡಿನಿ. ನೀವು ಸ್ಟೀಲಿಂದಾಗಲಿ ಯಾವ್ದಾರ ಆಗಲಿ ಇಟ್ಕೋಬೋದು. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣವೇ ಲೀಡ್ ಮುಚ್ಚಿಬಿಡೋದು ನೋಡಿರಿ ಫ್ರೆಂಡ್ಸ್. ಇದು ಸ್ಮೋಕಿ ಎಲ್ಲ ಇದ್ರೊಳಗೆ ಹೋಗುತ್ತಲ್ಲ, ಅವಾಗೆ ಮಸ್ತಾಗಿ ಚಿಕನ್ ರೆಡಿ ಆಗುತ್ತೆ ರೀ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿರಿ. ಸ್ವಲ್ಪ ದುಡ್ಡಿನಲ್ಲಿ ಈ ಥರ ಆರಾಮಾಗಿ ಮಾಡ್ಕೋಬೋದು, ಹೊರಗೆ ಹೋಗಿ ತಗೊಳೋದು ಏನು ಇದಿಲ್ಲ. ಈಗ ನಾನು ಸ್ವಲ್ಪ ಹೊರಗಡೆ ಬಂದಿದ್ದೆ, ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಅಂದರೆ ನಮ್ಮ ಸ್ವಲ್ಪ ನಮ್ಮದು ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದು ಹಾಗಾಗಿ ಅರ್ಜೆಂಟಾಗಿ ನಾವು ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ವಿ. ಹೋಗಿಂದ ಅದು ಕೆಲಸ ಮುಗಿಸ್ಕೊಂಬಂದಿಂದ ಈಗ ಮತ್ತೆ ಮನ್ಯಾಗ ಬಂದ ತಕ್ಷಣವೇ ಇದು ಮಾಡ್ಬೇಕ್ರಿ ಫ್ರೆಂಡ್ಸ್, ಶಿರಾ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಅದನ್ನು ಟೇಸ್ಟಿಯಾಗಿ ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮದು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗೀತು. ಈಗ ನಾವು ಮನೆಗೆ ಹೋಗ್ಬೇಕ್ರಿ ಫ್ರೆಂಡ್ಸ್. ರಶ್ ಅಂತೂ ಫುಲ್ ಇದೆ. ಇನ್ನು ನಮ್ಮ ತಮ್ಮ ಹೋಗಿದ್ದಿಲ್ಲ, ಆವಾಗಿಂದು ಕ್ಲಿಪ್ ರೀ ಇದು, ಹಾಗಾಗಿ ಅದ್ರೊಳಗೆ ಹಾಕೋದಾಗಿದ್ದಿಲ್ಲ. ಈಗ ನಾನು ಈ ಇದರಿಂದ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿರಿ ಫ್ರೆಂಡ್ಸು, ಎಷ್ಟು ಮಿಂಚ್ತಾ ಇದೆ ಶಾಪ್ಸ್, ನೋಡ್ಬೋದು ನೀವು.
ಈಗಂತೂ ಒಂದು ಟೂ ಡೇಸ್ ಫುಲ್ ಎಂಜಾಯ್ಮೆಂಟ್ ಆಯಿತು. ನಮ್ಮ ತಮ್ಮವ್ರು ಬಂದಿದ್ರಲ್ಲ, ಹಾಗಾಗಿ ಅವ್ರು ಬಂದರೆ ಸ್ವಲ್ಪ ನಮ್ಗೆ ಹೊರಗಡೆ ಹೋಗೋಕೆ ಸಾಧ್ಯ ಆಗುತ್ತೆ, ಯಾಕಂದರೆ ಕಾರ್ ಇರುತ್ತಲ್ಲ, ಹಾಗಾಗಿ ಅವ್ರ ಜೊತೆ ಹೋಗ್ಬೋದು. ಯಾಕಂದರೆ ನಿನ್ನೆನ ಹೋದ್ರವರು, ಇದು ಮೊನ್ನೆದು ಕ್ಲಿಪ್ ಇತ್ತಲ್ಲ, ಅದೇ ನಾನು ಇದ್ರೊಳಗೆ ಶೇರ್ ಮಾಡೀನಿ, ಅದು ಮಾಡಿದ್ದಿಲ್ಲ. ಹಾಗಾಗಿ ಇದು ಮಾಡಿದ್ದು ಫಸ್ಟೇ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬಟ್ ಇದ್ರೊಳಗೆ ಹಾಕಕ್ಕೆ ಹಾಕಿ ಹಾಕಿದ್ದಿಲ್ಲ ನನ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಝುಡಿಯೋ ಮಾಲ್ ನೋಡಿರಿ ಫ್ರೆಂಡ್ಸ್, ಇದು ಅದೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಇದು ಪಾಟೀಲ್ ಪ್ಲ್ಯಾನೆಟ್ ಇದು ಬಿಜಾಪುರ ಒಳಗೆ. ಇದನ್ನು ಭಾಳ ಮಸ್ತ್ ಇದೆ ರೀ ಮಾಲ್. ಈಗ ನೋಡಿರಿ ಫ್ರೆಂಡ್ಸ್, ಈ ಈಗ ನಾವು ಈಗ ನೋಡಿರಿ ಫ್ರೆಂಡ್ಸ್, ಈಗ ಮನೆಗೆ ಬಂದೀವಿ. ಈಗ ಸಿರಾ ಮಾಡ್ತಾಯಿದ್ದೀನಿ, ಭಾಳ ರುಚಿಯಾಗಿ ಟೇಸ್ಟಿಯಾಗಿ ಆಗುತ್ತೆ. ತುಪ್ಪ ಹಾಕೀನಿ ಎರಡು ಚಮಚ, ಲವಂಗ ಹಾಕೀನಿ ಅಷ್ಟೇ, ಮತ್ತೇನು ಹಾಕಿಲ್ಲ. ಇದು ಬಿಸಿಯಾಗಿಂದ ಕಾಜು ಹಾಕ್ತೀನಿ ರೀ ಸ್ವಲ್ಪ. ಈಗ ನೋಡಿರಿ ಫ್ರೆಂಡ್ಸ್, ತುಪ್ಪ ಕರಗಬೇಕು ರೀ. ಇದು ಫುಲ್ ಟೇಸ್ಟಿ ಆಗುತ್ತಾ, ಎಲ್ಲರಿಗೂ ಇಷ್ಟ ಆಗುವಂತಹ ಸಿರಾ ರೀ ಇದು. ಸಿರಾ ಮಾಡ್ತಾಯಿದ್ದೀನಿ, ಲೆಮನ್ ಸಿರಾ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ್ ನಾನು. ಈಗ ನೋಡಿರಿ, ಇದು ಲವಂಗ ಮತ್ತು ಇಲಾಚಿ ತಗೊಂಡಿದ್ದೆ, ಮತ್ತು ಇಲಾಚಿ ಹಾಕೀನಿ ರೀ, ಇದ್ರೊಳಗೆ ಏಲಕ್ಕಿ ಹಾಕೀನಿ, ಒಂದು ನಾಲ್ಕೈದು ಹಾಕೀನಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಒಳಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಸಿಹಿ ಬೇಕು ಅಷ್ಟು ಸ್ವೀಟ್ ಎಷ್ಟು ತಿಂತೀರಿ ಅದು ನೋಡಿಕೊಂಡು ನೀವು ಹಾಕ್ಕೋಬೋದು. ಈಗ ಮಿಕ್ಸ್ ಮಾಡೋದು ರೀ ಇದ್ರೊಳಗೆ. ಈಗ ಒಂದು ಐದು ನಿಮಿಷ ಕುಕ್ ಮಾಡಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಬಾಕ್ಸ್ ಇರ್ತಲ್ಲ, ಅದ್ರೊಳಗೆ ಹಾಕ್ಬಿಡ್ತೀನಿ ರೀ ನಾನು. ಕಲರು ಸಣ್ಣ ಡಬ್ಬಿ ಇರ್ತಾವಲ್ಲ, ಹಾಗಾಗಿ ಫುಡ್ ಕಲರ್ ಸ್ವಲ್ಪ ಹಾಕ್ತೀನಿ ರೀ, ಜಾಸ್ತಿ ಹಾಕಲ್ಲ. ಸ್ವಲ್ಪ ಕಡಿಮೆ ಅನಿಸಿತು, ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದೊಂದು ಚುಟ್ಕಿ ಅಷ್ಟೇ. ಈಗ ನೋಡಿರಿ friends, lemon colour food food lemon colour ಈ ಥರ ಬಾಕ್ಸ್ನಾಗ ಹಾಕಿಟ್ರೆ ಜಲ್ದಿ ಸಿಗದ್ ಬಿಡ್ ಸಿಕ್ಬಿಡ್ತಾವ್ರಿ, ಇಲ್ಲಾಂದರೆ ಹುಡುಕ್ಬೇಕಾಗುತ್ತೆ, ಜಲ್ದಿ ಸಿಗಂಗಿಲ್ಲ ಅಂಥೇಳಿ ಈ ಥರ ಇಡ್ತೀನಿ ನೋಡಿರಿ. ನಮ್ಮ ಮಮ್ಮಿನ ಇದೇ ಒಂಥರ ಡಬ್ಬಿ ಮಾಡ್ಯಾರ, ಅದ್ರೊಳಗೆ ಹಾಕಿಡ್ತಾರೆ ಅವರು, ನಾನು ಇದೇ ಥರ ಹಾಕಿಡ್ತೀನಿ. ಏಲಕ್ಕಿ ಈ ಥರ ಒಡೆದು ಹಾಕ್ಬೇಕು ರೀ. ನಿಮ್ಮ ಕುಟ್ಟೋದು ಟೈಮ್ ಇಲ್ಲ, ಪುಡಿ ಮಾಡೋದು ಪೌಡ್ರ್ ಮಾಡೋದು ಅಂತಂದರೆ ಈ ಥರ ಒಡೆದು ಹಾಕ್ರಿ, ಅದೇ ಟೇಸ್ಟ್ ಬರ್ತಾ, ಏನು ಚೇಂಜಸ್ ಬರಲ್ಲ, ಒಂದೇ ಟೇಸ್ಟ್ ರೀ. ಪುಡಿ ಮಾಡಿ ಹಾಕಿದ್ರೂ ಅಷ್ಟೇ ಆಗುತ್ತಾ, ಅಂದರೆ ಇದು ಅದು ಪೌಡ್ರಾಗಿ ಮಿಕ್ಸ್ ಆಗಿಬಿಡುತ್ತೆ. ಇದು ಅಂದರೆ ಸ್ವಲ್ಪ ಕಡೆಗೆ ತೆಗಿ ತಿಂತೀವಿ ಅಷ್ಟೇ, ಫ್ಲೇವರ್ ಅಂತೂ ಒಂದೇ. ಈಗ ನೋಡಿರಿ ಫ್ರೆಂಡ್ಸ್, ಇದು ಎಲ್ಲ ಮಿಕ್ಸ್ ಆಗಿದೆ. ಒಂದು ಐದು ನಿಮಿಷ ಕುಕ್ ಮಾಡೋಣ. ಮಗಳು ಐಸ್ ಕ್ರೀಮ್ ತಿಂತಾ ಇದ್ದಾಳೆ. ಈಗ ಇದು ಕುಕ್ ಆಗಿದೆ. ಇದ್ರೊಳಗೆ ರವೆ ಹಾಕ್ಬಿಡೋದು. ಎಗ್ ಬಾಯ್ಲ್ ಮಾಡಿಟ್ಟಿನಿ, ಎಗ್ ಸಾಂಬಾರು ಇಲ್ಲಾಂದರೆ ಎಗ್ ಗ್ರೇವಿ ಮಾಡ್ತೀನಿ. ಇದು ನೈಟ್ ಮಾಡಿದ್ರು ಇದು, ಅದು ಬೆಳಗ್ಗೆ ಮಾಡಿದ್ದು ಚಿಕನ್. ಈಗ ರವೆ ಹಾಕಿನಿ, ಕೈ ಬಿಡಲಾರ್ದಂಗೆ ಹಾಗೆ ಇದು ತಿರುಗಿಸ್ತಾನೆ ಇರ್ಬೇಕು ರೀ. ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡ್ತೀನಿ, ಇಲ್ಲಾಂದರೆ ಗಟ್ಟಿಯಾಗಿ ಗಂಟು ಗಂಟು ಆಗುತ್ತೆ ರೀ ಇದು, ಯಾಕಂದರೆ ಇದು ಚಿರೋಟಿ ರವೆ ಐತಲ್ಲ. ಈಗ ಪೈನಾಪಲ್ ಫ್ಲೇವರ್ ಎಸೆನ್ಸ್ ಹಾಕ್ತಾಯಿದ್ದೀನಿ, ಒಂದು ಮೂರು ನಾಲ್ಕು ಡ್ರಾಪ್ಸ್ ಅಷ್ಟೇ ಹಾಕ್ತೀನಿ, ಜಾಸ್ತಿ ಹಾಕಲ್ಲ.
ಟೇಸ್ಟ್ ಸೂಪರಾಗಿ ಬರ್ತಿದ್ದು. ಎಸೆನ್ಸಿಂದ ಜಾಸ್ತಿ ಹಾಕಿದರೆ ಮತ್ತೆ ಭಾಳ ಸ್ಮೆಲ್ ಬರುತ್ತೆ, ಹಾಗಾಗಿ ಸ್ವಲ್ಪ ಹಾಕಬೇಕು. ಒಂದು ಡ್ರಾಪ್ ನಾಲ್ಕು ಹಾಕಿದ್ರೆ ಸಾಕು ರೀ. ಈಗ ನಾನು ಎಗ್ ಮಸಾಲ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ. ಬಾಯ್.